ಅಡಿಕೆ ಗಿಡ ಹಚ್ಚುವ ವಿಧಾನ ನಾನು ಇವತ್ತು ತಮಗೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇಡುವೆ ಪೂರ್ತಿ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಯಾರೆಲ್ಲ ಹೊಸಬರಿದ್ದೀರಿ ಸಬ್ಸ್ಕ್ರೈಬರ್ ಆಗಿ. ಅಡಿಕೆ ಗಿಡ ಹಚ್ಚಕ್ಕೆ ಬಂದಿದ್ದೆವು. ಈ ಇಡುವೆ ಪೂರ್ತಿ ನೋಡಿ. ಇವತ್ತಿನ ಒಂದು ನಮ್ಮ ಕೃಷಿ ಮಾಡುವಂಥ ವಿಧಾನ, ಕೃಷಿ ಯಾವ ರೀತಿ ಮಾಡ್ತೇವೆ, ಹೆಂಗೆ ಹಚ್ತೇವೆ ಎಲ್ಲ ನಿಮಗೆ ಇಡುವೆ ಶೇರ್ ಮಾಡ್ತೀನಿ. ತಾವೆಲ್ಲರೂ ನೋಡಿ. ಈಗ ನಾವು ಇವತ್ತು ಹೊಲಗದ್ದೆಗೆ ಬಂದಿದ್ದೆವು ನೋಡಿ. ಅಡಿಕೆ ಗಿಡ ಹಚ್ತಾ ಇದ್ದೆವು ಇವತ್ತು. ಅಡಿಕೆ ಗಿಡ ನಡೆಸ್ತಾ ಇದ್ದೆವು. ಒಂದು 200, 200, 300 ಜನ, 300 ಐತೆ, 300 ಅಡಿಕೆ ಗಿಡ ಇವತ್ತು ನಡೆಸ್ತಾ ಇದ್ದೆವು. ಹಚ್ಚಿ ಚೆನ್ನಾಗಿ ಗೊಬ್ಬರ ಹಾಕಿ ಹಚ್ತಾ ಇದ್ದೆವು. ಎಲ್ಲ ನಮ್ಮ ಫ್ರೆಂಡ್ಸ್ಗಳು ಬಂದಿದ್ದಾರೆ ಇವತ್ತು, ಭಾಳ ಕಷ್ಟಪಡ್ತಾ ಇದ್ದಾರೆ ನೋಡಿ. ಈ ಮಷಿನ್ಲೇ ಗುಂಡಿ ಹೊಡೆದು ಗೊಬ್ಬರ ಹಾಕಿ ಇದರಲ್ಲಿ ಅಡಿಕೆ ಗಿಡ ನಾವು ಹಚ್ತೇವೆ ಇವತ್ತು, ಹಚ್ತಾ ಇದ್ದೆವು. ಇಡುವೆ ಮಾತ್ರ ಪೂರ್ತಿ ನೋಡಿ. ನೋಡಿ ಹಿಂಗೈತಿದು ಗುಂಡಿ ಹೊಡೆಯೋದು,
ತೂತ್ ಮಾಡೋ ಮಿಷಿನ್ ಅಂತ ಹೇಳು.
ಗುಂಡಿ ಹೊಡೆಯೋದು ಒಳ್ಳೆ ಇದು ಗುಂಡಿ ಹೊಡೆಯೋದು ಅಡಿಕೆ ಗಿಡ ಹಚ್ಚಕ್ಕೆ ಮಷೀನು.
ತೂತ್ ಮಾಡೋದು
ಇವು ನಮ್ಮ ಚೇತೋದ್ ಬಂದಾರ ಇವತ್ತ ಹೇಳಿದ್ದೀನಿ. ಯಾಕಂದರೆ ಶುಂಠಿ, ಈರುಳ್ಳಿ, ಅಡಿಕೆ ರೇಟ, ಅರಿಶಿಣ ಎಲ್ಲ ರೇಟ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಒಳ್ಳೆ content ತಮಗೆ ಎಲ್ಲ ಶೇರ್ ಮಾಡ್ತಾಯಿದ್ದೀನಿ. ಹಿಡಿ ಅಡ್ಡ ಹಿಡಿ ಕರೆಕ್ಟಲ್ಲ ನೋಡಿ ಫ್ರೆಂಡ್ಸ್. ಈ ಥರ ಗೊಬ್ಬರ ಹಾಕಿದ್ದೆವು. ಇದನ್ನು ಪ್ಲಾಸ್ಟಿಕ್ ತೆಗಿಬೇಕು. ಅದಕ್ಕೆ ನಿಮಗೆ ಹೇಳಿದ್ದೆ ನಾನು ರೈತ ಅಂತೇಳಿ. ಶುಂಠಿ ಮಾಡುವಾಗ ಟೈಮೆ, ಶುಂಠಿ ರೇಟ್ ಹೇಳುವಾಗ ಟೈಮೆ ನಾನು ರೈತ ಅಂತ ಅದಕ್ಕೆ ಹೇಳಿದ್ದೆ ನೋಡಿ. ಈಗ ಅಡಿಕೆ ಗಿಡ ನಡೆಸ್ತಾ ಇದ್ದೆವು, ಹಚ್ತಾ ಇದ್ದೆವು. ಈ ಥರ ಮಣ್ಣು ಎಳಿಬೇಕು, ಗುಂಡಿ ಹೊಡೆದು ಗೊಬ್ಬರ ಹಾಕಿ ಈ ಥರ ತುಳಿದು ಬಿಟ್ಟು ಆಮೇಲೆ ಕಳೆ ತೆಗೆದು ಮತ್ತೆ ಮಣ್ಣು ಏರಿಸ್ಬೇಕು. ಇದಕ್ಕೆ ಒಂದು 3-4 ತಿಂಗಳಾದಮೇಲೆ ಕುಂಟೆ ಹೊಡಿಬೇಕು. ಓಕೆ.
ನೋಡಿ, ಈ ರೀತಿ ಅಡಿಕೆ ಗಿಡ ಹಚ್ಚಿದ್ದೆವು. ಗೊಬ್ಬರ ಹಾಕಿ ನೀಟಾಗಿ ಇನ್ನು ಮುಂದೆಲ್ಲ ಕಳೆ ತೆಗೆದು ಮತ್ತೆ ಗೊಬ್ಬರ ಹಾಕಿ ಮಣ್ಣು ಏರಿಸ್ಬೇಕು.
ಹೇಳಿ.
ನೀನು ಇವತ್ತು ಹೋತಿ ಯೂಟ್ಯೂಬ್ದಾಗ.
ಏ, ಬ್ಯಾಡ ಸುಮ್ಮರ.
ಅಯ್ಯ, ಹಂಗಂದ್ರೆ ಹೆಂಗೆ?
ಬ್ಯಾಡ ಸುಮ್ಮರು ಗುರು.
ನನ್ನ ಬಳಿ ಬಂದವ್ರು ಬಿಟ್ಟಿಲ್ಲ ಯಾರು.
ಏ, ಬೇಡ, ಇಂಟ್ರೆಸ್ಟ್ ಇಲ್ಲ ಅದ್ರ ಮೇಲೆ.
ಫ್ರೆಂಡ್ಗಳಿಗೇನು. ನೋಡಿ, ಗಿಡ ಮರ ಅಡಿಕೆ ಹಚ್ಚಕ್ಕೆ ಎಲ್ಲ ಒಂದೊಂದು 6 ಅಡಿ 8 ಅಡಿ ಒಂದೊಂದು ಎಲ್ಲ ಸಸಿ ಇಟ್ಟಿದ್ದೆವು. ಎಲ್ಲ ಗುಂಡಿ ಹೊಡ್ಕೊಂಡು ಚೆನ್ನಾಗಿ ಗೊಬ್ಬರ ಹಾಕಿ ಹಚ್ತಾ ಇದ್ದೆವು. ಒಳ್ಳೆ ಇನ್ನು ಮುಂದೆ ಅಡಿಕೆ ರೇಟ ನಾನು ಹೇಳಿದ್ದೀನಲ್ಲ ನಿಮಗೆ, ನಾನು ರೈತ ಅಂತೇಳಿ. ನೋಡಿ, ಅಡಿಕೆಗೆ ಬುಡಕ್ಕೆ ಹಾಕುವ ಈ ಗೊಬ್ಬರ.
ನೋಡಿ, ಇದು ಗೊಬ್ಬರ ಗೊಬ್ಬರ ಗೊಬ್ಬರ.
ಇನ್ನೊಂದು ನೋಡೋದಾದರೆ ಈ ನಮ್ಮ ಸಗಣಿ ಗೊಬ್ಬರ ಆಗಲಿ, ಮತ್ತು ಬೇವಿನ ಟೊಂಗು, ಬೇವಿನ ಎಲೆ ಅದು ಪುಡಿ ಮಾಡಿ ಅದನ್ನು ಹಾಕಬಹುದು. ಮತ್ತು ತಮ್ಮ ತಮ್ಮಗೆ ಯಾರ್ಯಾರು ಇಷ್ಟ ಅವರವರು ಗೊಬ್ಬರ ಮಾರ್ಕೆಟ್ಗೆ ಹೋಗಿ ಅಂಗಡಿಯಲ್ಲಿ ಕೇಳಿ ಹಾಕ್ಬೋದು. ನಾವಂತೂ ಇದನ್ನು ಹಾಕಿದ್ದೆವು, ಒಳ್ಳೆ ಚೆನ್ನಾಗೈತಿ. ಯಾವ ಜಿಟ್ಟಿ ಹಾರಲ್ಲ, ಹುಳ ಹತ್ತಲ್ಲ, ಯಾವುದು ಏನು ಪ್ರಾಬ್ಲಮ್ ಆಗಲ್ಲ. Thank you, bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ.